ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇದೇ ಹದಿನೆಂಟನೇ ತಾರೀಕು ಬರ್ತಿರುವಂತಹ ಗುರುವಾರ ಬಹಳ ವಿಶೇಷದೊಂದಿಗೆ ಬರ್ತಿದೆ. ಆ ವಿಶೇಷತೆ ಏನು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹದಿನೇಳನೇ ತಾರೀಕು ಬುಧವಾರ ಇಂದಿರಾ ಏಕಾದಶಿ ಇದೆ. ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ನೆಕ್ಸ್ಟ್ ಡೇ ಅಂದರೆ ಗುರುವಾರ ಹದಿನೆಂಟನೇ ತಾರೀಕು ದ್ವಾದಶಿ ಆಚರಣೆ ಜೊತೆಗೆ ಆ ದಿನ ಗುರುಪುಷ್ಯಾಮೃತ ಯೋಗ ದಿನ ಕೂಡ ಕೂಡಿ ಬಂದಿದೆ. ಗುರುವಾರ ಅಂದ್ರೇ ಬಹಳ ವಿಶೇಷವಾದ ದಿನ ರಾಯರನ್ನ ಪೂಜಿಸೋದಕ್ಕೆ ಎಲ್ಲ ರಾಯರ ಭಕ್ತರಿಗೂ. ಅದ್ರ ಜೊತೆಗೆ ಈ ಗುರುವಾರ ಗುರುಪುಷ್ಯಾಮೃತ ಯೋಗ ದಿನ ಕೂಡ ಕೂಡಿ ಬಂದಿದೆ. ಯಾರಿಗೆಲ್ಲ ನಾವು ಕೂಡ ನಮ್ಮ ಮನೆಯಲ್ಲಿ ರಾಯರ ಸೇವೆನ ಮಾಡಬೇಕು, ನಮ್ಮ ಕಷ್ಟಗಳನ್ನ ದೂರ ಮಾಡ್ಕೋಬೇಕು ರಾಯರ ಅನುಗ್ರಹದಿಂದ, ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ರಾಯರ ಅನುಗ್ರಹದಿಂದ ಅಂತ ಎಲ್ಲ ಅಂದ್ಕೊಂಡಿದ್ದೀರೋ ಅಂಥವರು ಕೂಡ ಹೊಸದಾಗಿ ಈ ಹದಿನೆಂಟನೇ ತಾರೀಕು ಬರ್ತಿರುವಂತಹ ಗುರುವಾರದ ದಿನ ರಾಯರ ಸೇವೆನ ನಿಮ್ಮ ಮನೆಗಳಲ್ಲಿ ಶುರು ಮಾಡಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಅದನ್ನು ರಾಯರ ಹತ್ರ ಬೇಡಿಕೊಂಡು ನಿಮ್ಮ ಕಷ್ಟಗಳಿಂದ ನೀವು ಮುಕ್ತಿ ಅನ್ನೋದನ್ನು ಪಡ್ಕೋಬೋದು. ಹಾಗೆ ನಿಮ್ಮ ಇಷ್ಟಾರ್ಥಗಳು ಏನಾದರೂ ಇದ್ದರೆ ಅದನ್ನು ರಾಯರ ಹತ್ರ ಬೇಡಿಕೊಂಡು ಕೂಡ ಆದಷ್ಟು ಬೇಗ ರಾಯರು ಅನುಗ್ರಹ ಮಾಡೋ ರೀತಿ ಸೇವೆನ ಸಲ್ಲಿಸ್ಬೋದು. ಪ್ರತಿ ವಾರಕ್ಕಿಂತ ಈ ಗುರು ಪುಷ್ಯಾಮೃತ ಯೋಗ ದಿನ ನಾವೇನಾದರೂ ರಾಯರ ಹತ್ರ ಬೇಡ್ಕೊಂಡ್ರೆ, ನಮ್ಮ ಕಷ್ಟಗಳನ್ನ ದೂರ ಮಾಡಿ ಅಂತನೋ ಅಥವಾ ನಮ್ಮ ಇಷ್ಟಾರ್ಥಗಳನ್ನ ಅನುಗ್ರಹಿಸಿ ಅಂತನೋ ಬೇಡ್ಕೊಂಡ್ರೆ ಆದಷ್ಟು ಬೇಗ ರಾಯರು ಈಡೇರಿಸ್ತಾರೆ. ಹಾಗೆ ಯಾರಾದರೂ ಹೊಸದಾಗಿ ಏನಾದರೂ ಮನೆಗೆ ಕೊಂಡ್ಕೊಂಡು ಬರಬೇಕು ಅಥವಾ ಹೊಸದಾಗಿ ಯಾವುದಾದ್ರೂ ಒಂದು ಶಾಪ್ ಓಪನ್ ಮಾಡಬೇಕು, ಒಳ್ಳೆ ದಿನಕ್ಕೋಸ್ಕರ ಕಾಯ್ತಿದ್ದೀವಿ ಅಂತ ಅಂದ್ಕೊಂಡ್ರೆ ಈ ಗುರುಪುಷ್ಯಾಮೃತ ಯೋಗ ದಿನ ಬಹಳ ಬಹಳನೇ ಶ್ರೇಷ್ಠವಾದಂತಹ ದಿನ, ಬಹಳ ವಿಶೇಷತೆ ಕೂಡ ಇರುತ್ತೆ. ಆ ದಿನ ಏನಾದರೂ ಹೊಸದಾಗಿ ನಾವು ಆರಂಭ ಮಾಡಿದ್ರೆ, ಅಂದರೆ ಏನಾದರೂ ಶಾಪ್ಗಳನ್ನ ಓಪನ್ ಮಾಡಿದ್ರೆ ಅಥವಾ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ, ಮನೆಗೇನಾದರೂ ಚಿನ್ನ ಖರೀದಿ ಮಾಡ್ಕೊಂಡು ಬಂದರೆ, ಈ ರೀತಿ ಏನಾದರೂ ಹೊಸದಾಗಿ ನಾವು ತರಬೇಕು ಮಾಡಬೇಕು ಅಂದ್ಕೊಂಡಿದ್ರೆ ಆ ದಿನ ಬಹಳ ಶುಭ ದಿನ ಅಂತಲೇ ಹೇಳ್ಬೋದು. ರಾಯರ ಅನುಗ್ರಹ ಅಂತೂ ಹೆಚ್ಚಾಗಿ ಸಿಗುತ್ತೆ. ಇನ್ನು ಯಾರೆಲ್ಲ ಹಿಂದಿನ ದಿನ ಅಂದರೆ ಬುಧವಾರ ಇಂದಿರಾ ಏಕಾದಶಿನ ಉಪವಾಸದಲ್ಲಿದ್ದು ಆಚರಣೆ ಮಾಡಿರ್ತೀರೋ ಅಂಥವ್ರಿಗೆ ಗುರುವಾರ ದ್ವಾದಶಿ ಪೂಜೆ ಜೊತೆಗೆ ಗುರುಪುಷ್ಯಾಮೃತ ಯೋಗ ದಿನ ಕೂಡ ಇದೆ. ಇದರಿಂದ ನೀವು ಹೆಚ್ಚಿನ ಅನುಗ್ರಹನ ರಾಯರಿಂದ ಪಡ್ಕೋಬೋದು. ಆ ದಿನ ತುಂಬ ಬೆಳಿಗ್ಗೆ ಬೇಗನೆ ಎದ್ದು ರಾಯರಿಗೆ ಸೇವೆನ ಸಲ್ಲಿಸಿ ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಒಂದೆರಡು ರೀತಿ ಹೂಗಳು ಮತ್ತು ರಾಯರಿಗೆ ನೈವೇದ್ಯಕ್ಕೆ ಅಂತ ಮನೇಲಿ ಏನಾದರೂ ಕೂಡ ಸಿಹಿ ಮಾಡ್ಬೋದು. ನಿಮ್ಗೆ ಅನುಕೂಲ ಇದ್ದರೆ ಮಾಡಲೇಬೇಕು ಅಂತ ಏನು ರಾಯರು ರೂಲ್ಸ್ ಮಾಡಿಲ್ಲ. ಅದ್ರ ಬದಲಾಗಿ ಒಂದು ಪೀಸ್ ಕಲ್ ಸಕ್ಕರೆ ಇಟ್ಟು ರಾಯರಿಗೆ ನೈವೇದ್ಯ ಮಾಡಿದ್ರೆ ಅಥವಾ ಹಾಲು ಬಾಳೆಹಣ್ಣಿಟ್ಟು ನೈವೇದ್ಯ ಮಾಡಿದ್ರೂ ರಾಯರಿಗೆ ಸಲ್ಲುತ್ತೆ. ಆದರೆ ಈಗ ಚಾತುರ್ಮಾಸ್ಯದಲ್ಲಿ ಹಾಲನ್ನ ನಾವು ರಾಯರಿಗೆ ನೈವೇದ್ಯಕ್ಕೆ ಬಳಸಬಾರ್ದು ಇನ್ನೂ ಸ್ವಲ್ಪ ದಿನ. ಆ ಕಾರಣಕ್ಕೆ ಹಾಲನ್ನ ಬಿಟ್ಟು ಬೇರೆ ಏನೇ ನಿಮ್ಮ ಕೈಲಿ ಶಕ್ತಿ ಇದೆಯೋ ಅದನ್ನು ಮಾಡಿ ರಾಯರಿಗೆ ನೈವೇದ್ಯ ಮಾಡೋದ್ರ ಮೂಲಕ ನೀವು ಗುರುಪುಷ್ಯಾಮೃತ ಯೋಗ ದಿನ ರಾಯರ ಅನುಗ್ರಹನ ಅವರ ನಾಮ ಜಪ ಮಾಡ್ತಾ ಅವ್ರಿಗೆ ಸೇವೆನ ಸಲ್ಲಿಸ್ತಾ ಪಡ್ಕೋಬೋದು.
ಅಕಸ್ಮಾತ್ ನಮ್ಮ ಮನೆಗಳಲ್ಲಿ ಇಷ್ಟೂ ಕೂಡ ಸೇವೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಬಹಳ ಒಳ್ಳೆ ದಿನ ಗುರುಪುಷ್ಯಾಮೃತ ಯೋಗ ದಿನ ಅಂತ ಬೇರೆ ಹೇಳಿದ್ದೀರಾ, ಏನು ಮಾಡೋದು ಅನ್ನೋದಾದರೆ ಆ ದಿನ ನಿಮ್ಮ ಮನೇಲಿ ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ನಿಮ್ಮೂರಲ್ಲಿರುವಂತಹ ರಾಯರ ಮಠಕ್ಕೆ ಹೋಗಿ ರಾಯರಿಗೆ ನಮಸ್ಕಾರ ಮಾಡಿ ಹೆಜ್ಜೆ ನಮಸ್ಕಾರ ಮಾಡ್ಬೋದು. ಇಲ್ಲ ಅಲ್ಲಿಗೆ ನೀವು ಮನೇಲಿ ಚಿಕ್ಕ ಚಿಕ್ಕ ತುಪ್ಪದ ದೀಪಗಳನ್ನ ತೊಗೊಂಡು ಹೋಗಿ ರಾಯರಿಗೆ ಆರತಿ ಮಾಡ್ಬೋದು. ಇಲ್ಲ ಏನೂ ಮಾಡೋದಕ್ಕಾಗಲ್ಲ ಅಂದರೆ ರಾಯರ ದರ್ಶನನ ಪಡ್ಕೊಂಡು ಬರ್ಬೋದು. ಅಕಸ್ಮಾತ್ ಇದೂ ಕೂಡ ನಮ್ಮ ಕೈಲಿ ಸಾಧ್ಯ ಆಗಲ್ಲ, ಏನು ಮಾಡೋದು ಅಂದರೆ ಮನೇಲಿ ರಾಯರ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಮನಸ್ಸಲ್ಲೇ ರಾಯರ ಒಂದು ಬಿಂಬನ ಸೃಷ್ಟಿ ಮಾಡಿಕೊಂಡು ರಾಯರ ನಾಮಸ್ಮರಣೆನ ಒಂದು ಹತ್ತು ನಿಮಿಷ ಕೂತು ಒಂದು ಕಡೆ ಮಾಡಿದ್ರೂ ಕೂಡ ರಾಯರ ಅನುಗ್ರಹನ ನೀವು ಪಡ್ಕೋಬಹುದು. ಬಹಳ ಸುಲಭ ರಾಯರ ಪೂಜೆ ಮನೇಲಿ ಮಾಡೋದು. ನಿಮ್ಮ ಯಥಾಶಕ್ತಿ ನೀವು ರಾಯರಿಗೆ ಸೇವೆನ ಸಲ್ಲಿಸ್ಬೋದು. ಇಂಥದ್ದೇ ತರಬೇಕು, ಹೀಗೆ ಮಾಡಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ರಾಯರು ನೀವು ಭಕ್ತಿಯಿಂದ ಒಂದು ದಳ ತುಳಸಿನ ಇಟ್ಟು ಒಂದು ಪೀಸ್ ಕಲ್ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ಅವ್ರಿಗೆ ನಮಸ್ಕಾರ ಮಾಡಿದ್ರೂ ಕೂಡ ಅದನ್ನು ಸಮರ್ಪಣೆ ಮಾಡ್ಕೊಳ್ತಾರೆ. ಬಟ್ ಭಕ್ತಿ ಅನ್ನೋದು ಮತ್ತು ಶ್ರದ್ಧೆ ಅನ್ನೋದು ಇರಬೇಕು. ಮತ್ತು ಇಷ್ಟು ನಾವು ಸೇವೆನ ಮಾಡ್ತೀವಿ ಅನ್ನೋದಾದರೆ ಸ್ಯಾರಿ ಹಾಕ್ಕೊಂಡೆ ರಾಯರಿಗೆ ಸೇವೆನ ಸಲ್ಲಿಸಬೇಕು. ನನಗೂ ಕೂಡ ಸೀರೆ ಉಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅನ್ನೋದಿಲ್ಲ, ಆದರೂ ಕೂಡ ನಾನು ಫಸ್ಟ್ ಫಸ್ಟು ಹಾಗೆ ಡ್ರೆಸ್ ಹಾಕ್ಕೊಂಡೆ ಮೊದಲು ಮೊದಲು ರಾಯರಿಗೆ ನಾನು ಸೇವೆನ ಸಲ್ಲಿಸ್ತಿರ್ಬೇಕಾದ್ರೆ ಮಾಡಿಬಿಟ್ರೆ ಸಾಕು ಈ ಟೈಮ್ ಒಳಗಡೆ ಪೂಜೆನ ಅನ್ನೋ ಆತ್ರಕ್ಕೆ ರಾಯರಿಗೆ ಸೇವೆನ ಸಲ್ಲಿಸ್ತಿದ್ದೆ. ಆಮೇಲೆ ಆಮೇಲೆ ನನಗೆ ಅರ್ಥ ಆಯಿತು, ಇಲ್ಲ ತಡ ಆದರೂ ಪರವಾಗಿಲ್ಲ, ನಾವು ಸಾಂಸ್ಕೃತಿಕವಾದ ಉಡುಗೆಗಳನ್ನೇ ನಾವು ತೊಡಬೇಕು ಅಂತ ಹೇಳಿಬಿಟ್ಟು ಸ್ಯಾರಿನ ವೇರ್ ಮಾಡಿಕೊಂಡೆ ನಾನು ರಾಯರಿಗೆ ಸೇವೆನ ಸಲ್ಲಿಸ್ತೀನಿ. ಕೈಗೆ ಬಳೆಗಳು ಹಾಕೋಬೇಕು, ಹಣೆಗೆ ಗಂಧ ಮತ್ತು ಕುಂಕುಮನ ನಾವು ಇಟ್ಕೋಬೇಕು. ಈ ರೀತಿಲಿ ಏನಾದರೂ ತಪ್ಪಾದರೆ ರಾಯರು ಕ್ಷಮಿಸಲ್ಲ. ಇನ್ನು ಅದನ್ನು ಬಿಟ್ಟು ನಾವು ಹೂವು ಹಾಕ್ಲಿಲ್ಲ, ಹಣ್ಣಿಡ್ಲಿಲ್ಲ, ನೈವೇದ್ಯ ಮಾಡಲಿಲ್ಲ ಅಂತ ಅಂದರೆ ರಾಯರು ಎಂದೂ ಕೂಡ ಬೇಸರ ಪಡ್ಕೊಳ್ಳಲ್ಲ. ನಮ್ಮ ಹತ್ರ ಇಲ್ಲ ಅನ್ನೋದು ಅವ್ರಿಗೆ ಅರ್ಥ ಆದರೆ ನಮ್ಗೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡುವಂತಹ ಶಕ್ತಿನ ರಾಯರೇ ತುಂಬ್ತಾರೆ. ಎಂಥದ್ದೇ ನಿಮ್ಮ ಸಮಸ್ಯೆಗಳಿರಲಿ, ಎಲ್ಲ ಸಮಸ್ಯೆಗಳಿಗೂ ರಾಯರಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ನಿಮ್ಮಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಅನ್ನೋದನ್ನ ಇಟ್ಟು ರಾಯರಿಗೆ ಸೇವೆ ಅನ್ನೋದನ್ನ ಸಲ್ಲಿಸಿದಾಗ ಯಾರೂ ಕೂಡ ಈ ಗುರುವಾರ ಬರ್ತಿರುವಂತಹ ಗುರುಪುಷ್ಯಾಮೃತ ಯೋಗ ದಿನನ ಮಿಸ್ ಮಾಡ್ಕೊಳ್ದೆ ರಾಯರ ಅನುಗ್ರಹ ಮತ್ತೆ ಅವರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ತಿಳಿಸ್ತಾ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಏನ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.